ನಮಸ್ಕಾರ ರೀ ಎಲ್ಲರಿಗೂ. ಬೆಳಗಾವಿ ಜಿಲ್ಲಾದಾಗ ಇವತ್ತು ಕೇಂದ್ರ ಬಿಂದು ಅಂದ್ರೆ ಘಟಪ್ರಭಾ ಪುರಸಭೆ. ನೋಡಿದಿರಿ, ಪಟ್ಟಣ ಪಂಚಾಯಿತಿ ಇದ್ದದ್ದು ಪುರಸಭೆ ಆಗೈತಿ. ಎಟ್ಟ ತಕ್ಷಣ ಪ್ರಮೋಷನ್ ಒಂದಾಕತೈತಿ. ಇನ್ನು ಸ್ವಲ್ಪ ದಿವಸನಾಗ ನಗರಸಭೆ ಆಗ್ಬೋದು. ಆದ್ರೆ ಇಲ್ಲಿ ಪ್ಯಾಟ್ಯಾಗ ಸರ್ಕಲ್ದಿಂದ ಕಾಳಮ್ಮ ಗುಡಿ ತಕ ಅಡ್ಡಾಡ್ಕೋತ ಹೋಗ್ರಿ. ನೀವು ಅಲ್ಲಿ ಸರ್ಕಲ್ದಿಂದ ಕಾಳಮ್ಮನ ಗುಡಿಗೆ ಮುಟ್ಟಬೇಕಾದ್ರೆ 5-6 ತಾಸು ಬೇಕಾಕೈತಿ. 5-6 ತಾಸಿನಾಗ ಬೆಂಗ್ಳೂರಿಗೆ ಹೋಗಿ ಬರ್ತೀರಿ. ಏನು ಕಾಕ ಇದೇನು ಹೇಳಾಕತ್ತಿ ಓ ಮಾರಾಯ ಅಂತ ನಾತಿರ್ಬೇಕ. ಮೂಲಭೂತ ಸೌಲಭ್ಯ ಬೇಕು ಘಟಪ್ರಭಾ. ಮಾಸ್ಟರ್ ಪ್ಲಾನ್ ಅತಿ ಅವಶ್ಯ ಐತಿ. ರಸ್ತೆ ನೋಡ್ರಿ ಎಷ್ಟು ದಟ್ಟಾಗತೈತಿ. ಟ್ಯಾಕ್ಟರ್ಗಳು ಬಂದು ಅಂದ್ರೆ ಆಂಬ್ಯುಲೆನ್ಸ್ ಬತ್ತಂದ್ರೆ ಪೇಷಂಟ್ ಸಾಯುವಂಥ ಪರಿಸ್ಥಿತಿ ಬಂದೈತಿ. ಯಾರೋ ರೋಗ ರುಜಿನ ಸಲುವಾಗಿ ಹೋಗ್ಬೇಕಾಕೈತಿ, ಯಾವುದೋ ಒಂದು ಡಿಲಿವರಿ ಸಲುವಾಗಿ ಹೋಗ್ಬೇಕಾಕೈತಿ, ಹೃದಯಾಘಾತ ಆಕಸ್ಮಿಕ ಆಗ್ತಾವ. ಇದನ್ನ ಎಲ್ಲ ನೋಡ್ರೆ ಘಟಪ್ರಭಾದಾಗ ಬೃಹತ್ ಆಸ್ಪತ್ರೆಗಳು, ನ್ಯಾಚುರೋಪತಿ ಮತ್ತು JJ hospital, Karnataka health institute ನೂರಾರು ವರ್ಷಗಳ ಇತಿಹಾಸ ಹೊಂದಿದಂಥ ಈ ಆಸ್ಪತ್ರೆಗಳ ಹೆಮ್ಮೆ ಅಂಥೇಳಿ ಘಟಪ್ರಭಾಕ್ಕೆ ಬರ್ತೀರಿ. ಆದ್ರೆ ಘಟಪ್ರಭಾ ಪ್ಯಾಟ್ಯಾಗ ಬಂದ ತಕ್ಷಣ ಮೂಗು ಮುರಿತೀರಿ ಯಾಕ? ಅದರ ಸಲುವಾಗಿ ರಮೇಶ್ ಜಾರಕಿಹೊಳಿ ಇವತ್ತು 1.5 ವರ್ಷ ಆಯ್ತು ಇದ ಪುರಸಭೆ ಕಾರ್ಯಾಲಯದ ಮುಂದ್ಗಡೆ ಹಾಕಿದಂಥ ಭವ್ಯ ರಂಗಮಂಟಪದಲ್ಲಿ ಎಷ್ಟು ಜೋರಾಗಿ ಭಾಷಣ ಮಾಡಿದ್ರು, ಕುರ್ಚೆ ಖಾಲಿ ಮಾಡ್ಕೋರಿ, ಇರ್ಲಿಕ್ಕಂದ್ರ ಮಾಸ್ಟರ್ ಪ್ಲ್ಯಾನ್ ಮಾಡ್ರಿ ಅಂತೇಳಿ. ಆದ್ರೆ ಇನ್ನೂ ನೆನಗುದಿಗೆ ಯಾಕೆ ಬಿದ್ದೈತ್ರಿ? ಅದರ ಸಲುವಾಗಿ ಘಟಪ್ರಭಾದ ವಿವಿಧ ಕನ್ನಡ ಸಂಘಟನೆಗಳು ಇನ್ನು ಹೋರಾಟದ ಮುಖಾಂತರ ಮುಂದೆ ಬರಾಕತ್ತಾರ. ಅದರ ಸಲುವಾಗಿ ಘಟಪ್ರಭಾದ ಹಿರಿಯ ಪತ್ರಕರ್ತ ಮಡಿವಾಳಪ್ಪ ಮುಚಳಂಬಿ ಒಂದು ಪ್ರಕಟಣೆ ಮುಖಾಂತರ ಒಂದು ಈಗಾಗಲೇ ಜಾಹೀರಾತು ಬಿಟ್ಟಾರ. ಜಾಹೀರಾತು ಬಿಟ್ಟಾರ ಅಂದಮೇಲೆ ಇನ್ನು ಎಚ್ಚರಿಕೆ ಗಂಟೆ ಚಾಲು ಆಗೋದ್ರಿ. ಘಟಪ್ರಭಾದಾಗ ಅನೇಕ ವೈದ್ಯಕೀಯ ಸಂಘ ಅದಾವ, ಅನೇಕ ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್ ಅದಾವ, ಅನೇಕ ಸ್ವಯಂ ಸೇವಾ ಸಂಘ ಸಂಸ್ಥೆಗಳದಾವ, ಅನೇಕ ಧಾರ್ಮಿಕ ಸಂಘಟನೆಗಳು ಅದಾವ. ಹಂಗಾದ್ರೆ ಕನ್ನಡದ ವಿವಿಧ ಸಂಘಟನೆಗಳು ಭಾಳ ಅದಾವ್ರಲ್ಲ ಘಟಪ್ರಭಾದಾಗ. ಇನ್ನು ಆ ಕನ್ನಡ ಸಂಘಟನೆಗಳು ಮತ್ತು ಈ ಎಲ್ಲ ಬುದ್ಧಿಜೀವಿಗಳ ಸಂಘಟನೆಗಳು, ರಿಟೈರ್ಡ್ ಪ್ರೊಫೆಸರ್ಗಳು ಅದಾರ, ಹಿರಿಯ ಪತ್ರಕರ್ತರು ಬದುಕ್ಯಾರ. ಅವ್ರನ್ನ ಎಲ್ಲರೂ ಕೂಡ್ಕೊಂಡು ಒಂದು ವಿಚಾರ ವಿನಿಮಯ ಮಾಡಿ ಇವತ್ತು ಮಡಿವಾಳಪ್ಪ ಮುಚಳಂಬಿ ಬಿಟ್ಟಿದ್ದು ಒಂದು ಜಾಹೀರಾತ ಇನ್ನು ಇದು ವಿಧಾನಸಭಾ ತಕ ಮುಟ್ಟಬೇಕು. ಆದ್ರೆ ರಮೇಶ್ ಜಾರಕಿಹೊಳಿ ಅವರು ಎಂದೋ ಇದನ್ನ ಮಾಸ್ಟರ್ ಪ್ಲ್ಯಾನ್ ಮಾಡಂತೇಳಿ ಆದೇಶ ಮಾಡಿದರು. ಇನ್ನೂ ನೆನೆಗುದಿಗೆ ಯಾಕೆ ಬಿದ್ದೈತಿ? ಇನ್ನೂ ಅಲ್ಲಿ ಪ್ಯಾಟ್ಯಾಗ ನೋಡಿದ್ರೆ ಜನಜಂಗುಳಿ ಆಗತೈತಿ. ಹಂಗಾದ್ರೆ ಇದು ಮಾಸ್ಟರ್ ಪ್ಲ್ಯಾನ್ ಸಲುವಾಗಿ ಇನ್ನು ಎಷ್ಟು ಸಂಘಟನೆಗಳು, ಘಟಪ್ರಭಾದ ದಲಿತ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ವೈದ್ಯಕೀಯ ಸಂಘಟನೆಗಳು, ಅನೇಕ ಹಿರಿಯ ಧುರೀಣರ ಸಂಘಟನೆಗಳು, ಈ ಎಲ್ಲರೂ ಬುದ್ಧಿಜೀವಿಗಳು ಭಾಳ ಭಾಳ ನಿಂತ ನಿಂತ ಮಾತಾಡ್ತೀರಿ. ಊರು ಉಸಾಬ್ರಿ ನಮಗ್ಯಾಕಂಥೇಳಿ ನೀವು ಕೋಟಿ ಗಂಟ್ಲೆ ಗಳಿಸುವಾರಿ ಅದಲ್ಲ. ಆದ್ರೆ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು?
ಸಮಾಜ ಸಲುವಾಗಿ ನಿಮ್ಮ ಉದಾರ ದಾನ ಏನು? ದಾನ ಅಂದ್ರೆ ರೊಕ್ಕ ಅಂತ ತಿಳ್ಕೊಬ್ಯಾಡ್ರಿ. ನೆತ್ತ ಹೋರಾಟ ಮಾಡಿ ಅದೊಂದು ಮಾಸ್ಟರ್ ಪ್ಲ್ಯಾನ್ ಮಾಡೋಣ ಬರ್ರಿ ಎಲ್ಲರೂ. ಮಡಿವಾಳಪ್ಪ ಮುಚಳಂಬಿಗಿನ ಏನು ಅವಶ್ಯಕತೆ ಇರಂಗಿಲ್ಲ ರೀ. ಇದ್ರಾಗ ಮಡಿವಾಳಪ್ಪ ಮುಚಳಂಬಿ ಕರೆದಿದ್ದ ಕೂಗಿಗೆ ಈ ಎಲ್ಲರೂ ಕೂಡ್ಕೊಂಡು ಒಕ್ಕಟ್ಟಾಗಿ ಒಂದು ವಿಚಾರ ವಿನಿಮಯ ಮಾಡಿ ಸಂಬಂಧಪಟ್ಟ ನಮ್ಮ ಲೋಕಲ್ ಶಾಸಕರಿಗೆ ಕಿವಿಗೆ ಮತ್ತೊಮ್ಮೆ ಮುಟ್ಟಿಸಿ ಇದನ್ನೊಂದು ಯಶಸ್ವಿ ಸಾಧಿಸೋಣಲ್ರಿ. ಘಟಪ್ರಭಾದಾಗ 15 ಲಕ್ಷ 20 ಲಕ್ಷ ಒಂದೊಂದು ಗುಂಟೆ ಮಾರಾತಾರ್ರಿ. ಬೆಳಗಾವ್ ರೇಟ್ ಘಟಪ್ರಭಾಕ್ಕೆ ಆಗಾಗೈತಿ, ಬೆಳ್ಯಾಕತೈತಿ ಭಾಳ. ಪ್ಯಾಟ್ಯಾಗ ನೋಡಿ ಬರ್ರಿ, ಜನ ಏನು ಮಾಡ್ತಾರೆ, ಗುಡಿ ಚಂದ ಕಟ್ಟೇರಿ ಕಳಸ ಚಂದ ಇಲ್ಲ ಅಂತಾರೆ. ಹಂಗಾಗೈತಿ ಘಟಪ್ರಭಾದ ಬಾಳೆ. ಊರು ಭಾಳ ಚಂದ ಬೆಳ್ಯಾಕತೈತಿ, ಹೊರಗೆ ಬಡಾವಣೆ ಆಗತ್ತಾವ, ಕೋಟ್ಯಾಂತರ ಬಂಗಲೆ ಆಗತ್ತಾವ. ಇಲ್ಲಿ ಬರ್ರಿ ನೋಡಿ ಬರ್ರಿ ನೋಡಿ ಹೆಂಗೆ ಕಾಣಕತೈತಿ, ಒಳಗೆ ದಾಟಿ ಹೋಗೋದು ಪರಿಸ್ಥಿತಿ. ಹೆಣ್ಮಕ್ಳಂತೂ ಹಾದು ಹೋಗಲಾರ್ದಂಥ ಪರಿಸ್ಥಿತಿ. ಅದರ ಸಲುವಾಗಿ ಈಗ ಮಾಸ್ಟರ್ ಪ್ಲಾನ್ ಅತಿ ಅವಶ್ಯ ಐತಿ. ಘಟಪ್ರಭಾ ಮೃತ್ಯುಂಜಯ ಸರ್ಕಲ್ದಿಂದ ಬುಲ್ಡೋಜರ್ಗಳು ಗಾಡ ಗಾಡ ಚಾಲೂ ಮಾಡಿದ್ವು. ಕಾಳಮ್ಮ ಗುಡಿ ತಕ ಇನ್ನು ಆಗಬೇಕು ಮಾಸ್ಟರ್ ಪ್ಲಾನ್. ಬೈಪಾಸ್ ರಸ್ತೆ ಮುಖಾಂತರ ಅಲ್ಲಿ ಕಾಳಮ್ಮ ಗುಡಿಯಿಂದ ಈ ಕಡೆ ಸೇವಾದಳ ಮುಖಾಂತರ ಮೇನ್ ರೋಡ್ಗೆ ಜಾಯಿಂಟ್ ಆಗುವಂಥ ಫೋರ್ ವೀಲರ್ ದೊಡ್ಡ ಟ್ರ್ಯಾಕ್ಟರ ಟ್ರಕ್ಕ ಕಬ್ಬು ಸಾಗಾಟನೆ ಮಾಡೋ ಸಲುವಾಗಿ ಆ ರೋಡ್ ಮಾಡಿಬಿಟ್ರಂದ್ರೆ ಇಲ್ಲಿ ಜನ ತಿರುಗಾಡೋ ಸಲುವಾಗಿ ಈ ರೋಡ್ ಮಾಡಬೇಕು. ಅದಕ್ಕೆ ಡಿವೈಡರ್ ಹಾಕಿ ಹೈಮಾಸ್ಕ್ ಬಲ್ಗಳನ್ನು ಹಾಕಿ ಸುಂದರ ಘಟಪ್ರಭಾ ಮೃತ್ಯುಂಜಯ ಸರ್ಕಲ್ದಲ್ಲಿ ಒಂದು ಕಟೌಟ್ ನಿಂದಿರಿಸಿ ನಿಮಗೆ ಸ್ವಾಗತ ಮಾಡುತ್ತಿದೆ ಘಟಪ್ರಭಾ ಅಂದರೆ ಎಷ್ಟು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಜನ. ಮಾನ್ಯ ಶಾಸಕರು ಹೇಳಿ 1.5 ವರ್ಷ ಆತ್, ಶಾಸಕರ ಗಮನಕ್ಕೂ ಇನ್ನೂ ಬಂದೈತಿ ಇಲ್ಲಿ ಅಂಬಲ್ ಏನು ಚಾಲು ಆಗೋದ್ರಿ ಕೂಗ. ರಮೇಶ್ ಜಾರಕಿಹೊಳಿ ಅವರ ನಿಮಗೂ ಒಂದು ವಿನಂತಿ, ನಂಬರ್ 1 ಚಾನಲ್ದಿಂದ ಎಲ್ಲ ಒಳ್ಳೊಳ್ಳೆ 52 ಕೋಟಿ ರೂಪಾಯಿ ಮಾನ್ಯ ತಂದು ಅಭಿವೃದ್ಧಿ ಮಾಡಾಕತ್ತೀರಿ. ಭಾಳ ಅಭಿವೃದ್ಧಿದಾಗ ಗೋಕಾಕ ತಾಲೂಕು ಮುಂದುವರಿಯಾಕತೈತಿ. ಆದ್ರೆ ಇದೊಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ರಿ ರಮೇಶ್ ಜಾರಕಿಹೊಳಿ ಅವರ. ನೀವು ಮನಸ್ಸು ಪಟ್ರ, ನೀವು ಹಲೋ ಅಂದ್ರೆ ಮುಖ್ಯಮಂತ್ರಿ ಕೇಳ್ತಾನು, ಹಲೋ ಅಂದ್ರೆ ಇಲ್ಲಿ ಚೀಫ್ ಆಫೀಸರ್ ಕೇಳೋದಿಲ್ಲೇನ್ರಿ? ಹಂಗಾದ್ರೆ ಬೇಗ ಮಾಡೋ ಸಲುವಾಗಿ ರಮೇಶ್ ಜಾರಕಿಹೊಳಿ ನಿಮ್ಮ ಮೊಬೈಲ್ ಎಬಸ್ರಿ, ಹಲೋ ಅನ್ರಿ, ಸಂಘಟನೆಗಳು ತಯಾರಾಗ್ಯಾವು. ಇದು ಒಂದು ಸಾರ್ವಜನಿಕ ಕೆಲಸ ಐತಿ. ಅದರ ಸಲುವಾಗಿ ಆ ಜಾಹೀರಾತೇನು ಬಿಟ್ಟಾರ ಅದನ್ನು ಬಿಡಾಕತ್ತೀನಿ. ಇದಕ್ಕೆ ವಿವಿಧ ಸಂಘಟನೆಗಳು ಈ ನಮ್ಮ ಕೂಗಿಗೆ ಎಷ್ಟು ಜನ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ನೀವು ಇದು ಮಾಸ್ಟರ್ ಪ್ಲ್ಯಾನ್ ಮಾಡೋ ಸಲುವಾಗಿ ನಮ್ಮ ಜೊತೆ ಹಂಚ್ಕೋತೀರಿ ಕಮೆಂಟ್ ಬಾಕ್ಸ್ನ್ಯಾಗ ನಿಮ್ಮ ಅನಿಸಿಕೆ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ. ಊರಾಗಿನ ಸುದ್ದಿ ನಂದು ಕರ್ತವ್ಯ ಐತಿ, ಇದ ಕರ್ಮ ಭೂಮ್ಯಾಗ ಹುಟ್ಟೇನಿ. ಹಂಗಾದ್ರೆ ಲೈಕ್ ಮಾಡ್ರಲ್ಲ ನಂಬರ್ 1 ಚಾನಲ್. ಇದರ ಮುಂದಿನ ಸುಧಾರಣೆ ಸಲುವಾಗಿ ನಗರಾಭಿವೃದ್ಧಿ ಇಲಾಖೆಯಿಂದ ಏನು ಬತ್ತು, ಇಲ್ಲಿ ವಾರ್ಡ್ ವೈಸ್ ಹೆಂಗೆ ಹೊಡ್ಯಾಕತ್ತಾರ, ಯಾವ ರೀತಿ ವಾರ್ಡ್ ವೈಸ್ ಮುಂದಿನ ಎಲೆಕ್ಷನ್ ಸಲುವಾಗಿ ಪ್ಲ್ಯಾನ್ ಮಾಡಾಕತ್ತಾರ, ಈ ಥರಾಗ ಯಾರ್ಯಾರ ಕೈವಾಡ ಐತಿ ಮತ್ತು ಮಾಸ್ಟರ್ ಪ್ಲ್ಯಾನ್ ಯಾಕೆ ವಿಳಂಬ ಆಗೈತಿ ಅನ್ನೋದು ರಹಸ್ಯ ಸುದ್ದಿನೂ ಮುಂದೆ ಹೇಳ್ತಾನ್ರಲ್ಲ.
ಅದು ಭಾಳ ಕುತೂಹಲ ಇರ್ಬೇಕ್ರಲ್ಲ ನಿಮಗೆ. ಅದನ್ನು ಹೇಳೋಕ್ಕಿಂತ ಮೊದಲು ಮೊದಲು ವಿಚಾರವಂತರೆಲ್ಲರೂ ಕೂಡ ಶಾಸಕರಿಗೆ ಹೇಳೋಣ್ರಲ್ಲ, ಶಾಸಕರು ನಮ್ಮವ್ರದಾರ, ಲಘು ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ಸುನು. ಮುಂದೆ ಸಂಸ್ಕೃತಿ ಭವನ ಬೇಕಾಗೈತಿ, ಫೈರ್ ಬ್ರಿಗೇಡ್ ಆಫೀಸ್ ಬೇಕಾಗೈತಿ, ರಂಗ ಮಂದಿರ ಬೇಕಾಗೈತಿ, ಗಾರ್ಡನ್ ಬೇಕಾಗೈತಿ, ವಯೋವೃದ್ಧರಿಗೆ ಒಂದು ವಿಹಾರ ಮಾಡೋ ಸಲುವಾಗಿ, ಬೆಳಗಿನ ವಾಕಿಂಗ್ ಮಾಡೋ ಸಲುವಾಗಿ, ಇವೆಲ್ಲ ನಮಗೆ ಮೂಲಭೂತ ಅವಶ್ಯಕತೆ ಅದಾವಲ್ರಿ. ನಮ್ಮ ನಮ್ಮ ದಂಧೆನ ಭಾಳ ಅದು, ನಮ್ಮ ನಮ್ಮ ಉದ್ಯೋಗ ಭಾಳ ಅದು, ನಮ್ಮ ನಮ್ಮ ಆಸ್ಪತ್ರೆಗಳ ಭಾಳ ಅದು. ಎಷ್ಟು ಚಂದ ನಮ್ಮ ನಮ್ಮ ಉದ್ಯೋಗ ಮನಿಗಳ ದಂಧೆಗಳ ಎಷ್ಟು ಶೋ ಮಾಡ್ಕೋತೀರಿ. ಆದ್ರೆ ಘಟಪ್ರಭಾನು ಶೋ ಮಾಡ್ಕೋಬೇಕ್ರಲ್ಲ, ಚಂದ ಮಾಡ್ಕೋಬೇಕ್ರಲ್ಲ. ನಮ್ಮ ಉದ್ಯೋಗನ ನಾವು ಚಂದ ಮಾಡ್ಕೋತ ಅದು ಅಂದ್ರೆ ಹೆಂಗ್ರಿ? ಅದಕ್ಕೆ ದೇವರು ಒಂದು ಮಾತು ಹೇಳ್ತಾನ, ನಿನಗೆ ಮಾನವನಾಗಿ ಹುಟ್ಟಿ ಕಳಿಸಿದ್ದೇನೆ, ನೀನು ಮಾನವನಾಗಿ ನಿನ್ನ ಹುಟ್ಟಿದ ಕರ್ಮ ಭೂಮಿಗೆ ನಿನ್ನ ಕೊಡುಗೆ ಏನು ಅಂತ ಕೇಳ್ತಾನೆ. ಹಂಗಾದ್ರೆ ಏನು ಉತ್ತರ ಕೊಡೋಣ್ರಪ್ಪ? ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ, ಅದನ್ನ ದೇವ್ರಿಗೆ ಕಳಿಸ್ತಾನ. ಬರ್ಲ್ರಿ ಬ್ಯಾರೆ ಸುದ್ದಿ ಹಂಗ. ನಮಸ್ಕಾರ ರೀಪ್ಪ ಎಲ್ಲರಿಗೂ.
ಆವಾಗ ಗಣಸ್ತು ನಾವು ಬರೀ ಹೋಗಿ ತಗೊಂಡು ಬರೀ ನಮ್ಮ ಸ್ವಂತ ಸ್ವಾರ್ಥಕ್ಕೆ ಮಾಡ್ಕೊಂಡು ನಾವು ಹಿಂಬಾಲಕ್ಕೆ ಮಣಿ ಕೊಡಿ ರೇಷನ್ ಕಾರ್ಡ್ ಅಲ್ಲ, ಸಾರ್ವಜನಿಕ ಹೋಗುವಂತ ಭಾಳ. ಈ ಉದಾಹರಣೆ ಸುರೇಶ್ ಇದೆ ಇಲ್ಲಿ, ಈಗ ದಳವಾಯಿ ಮುಂಜಾನೆ ಕಿವ್ಯಾಗ ಕಡೆದು ಇಲ್ಲಿ ಸಂತಿ ದಿವಸ ಟ್ರಾಲಿ ಟ್ರ್ಯಾಕ್ಟರ್ ಅಳಿಗಾಡ್ಕೋದು ಮಂದಿ ಬಿದ್ದು ಎಷ್ಟು ಮಂದಿ ಕೊಲ್ತೈತೆ ಆಮಲ್ರಿ. ಈಗ ಜಮಖಂಡಿ ಆಗೈತೆ, ಅದು ಜಮಖಂಡಿ ಟ್ರಾಲಿ ಬಿದ್ದೈತೆ, ಅದು ಹಿಡ್ಕೊ ಬಂದಾನ. ಅದಕ್ಕೆ ದಯವಿಟ್ಟು ನೀವು ಪಚ್ಚಿ ಸೋಮವಾರದ ಕೆಲಸ ಚಲೋ ಆಗ್ಬೇಕಿದು ಮಾಸ್ಟರ್ ಪ್ಲಾನ್ ಅಂತೂ ಬೈಪಾಸ ಸೋಮವಾರದಿಂದ ಆ ಅಂಗಡಿಯಾರ ಮೀಟಿಂಗ್ ಕರ್ಕೊ, ಅವ್ರಿಗೂ ಪಾಪ ಅನ್ಯಾಯ ಆಗ್ಬಾರ್ದು ಅಂಗಡಿಯಾರಿಗೂ. ಇವರು ದಳವಾಯಿ ಇರ್ಬೋದು, ಸುರೇಶ್ ಎಲ್ಲ ಟೀಮ್ ತಗೋ, ಬರೀ ಮೆಂಬರ್ ಅಲ್ಲ, ಹಿರಿಯರ ಕರ್ಕೊ, ಅಂಗಡಿಯಾರಿಗೂ ತಿಳಿಸಿ ಹೇಳು. ಮಾಸ್ಟರ್ ಪ್ಲಾನು ಅದು ಬೈಪಾಸು ಎರಡು ಸೋಮವಾರ ಸ್ಟಾರ್ಟ್ ಆಗ್ಬೇಕು. ನಮ್ಮ ಸರ್ವೆ ತಹಸೀಲ್ದಾರ್ ಸರ್ವೆ ತಗೋ, ಯಾವ ಅಧಿಕಾರಿ ಮಾಡ್ದಾನ ತಹಸೀಲ್ದಾರ್ ಕಳ್ಸನು, ಪೊಲೀಸ್ ಕಳ್ಸನು, ಸರ್ವೆ ಕಬ್ಜಾ ತಗೋ. ಹಾಂ, ಅಷ್ಟು ಅಷ್ಟು ಮಾಡಿ. ಸೊ ತಹಸೀಲ್ದಾರ ಪೊಲೀಸರ ತಗೊಂಡು ಯಾರು ಬೇಕಾರ್ಲಿ, ನಂದೇ ಇರಲಿ, ಸುಭಾಷ್ ಇರಲಿ, ದಳವಾಯಿ ಇರಲಿ, ಕಬ್ಜಾ ತಗೋದು ಅದನ್ನು. ಹಾಂ, ಇದು ನಾಳೆ ಸೋಮವಾರ ಆಗಬೇಕು. ಹಾಂ, ಸೋಮವಾರ ಸ್ಟಾರ್ಟ್ ಆಗಬೇಕು. ಅದಕ್ಕೆ ನೀ ಜಾಗ ಖಾಲಿ ಮಾಡ್ತಿ ಒಂದು ಯಾಕೆ ಅದೊಂದು ಯಾಕೆ ಮತ್ತೆ ಇನ್ನೊಂದು ಇಲ್ಲಿ ಘಟಕ ನಾವು ಆ ಭಾಗ ಏನೈತಿ ಸ್ವಲ್ಪ ಪ್ಲ್ಯಾಂಡ್ ಐತೆ, ಆ ರೋಡ್ ಆಚೆ ಕಡೆ ಈಚೆ ಕಡೆ ಹಳ್ಳಿ ಊರದ, ನೀವೆಲ್ಲ ಊರಾಗ ಗಟ್ಟಾಗಬೇಕು. ನಮಗೆಲ್ಲ ಮೆಂಬರ್ಗಳಿಗೆ MLA ಮಾಡೋಕ್ಕಾಗೋದಿಲ್ಲ. ನೀವು ಊರಾಗ ಅತಿಕ್ರಮಣ ಮಾಡೋದು, ಗಟ್ರ ಮೇಲೆ ಸಂಡಾಸ್ ಕಟ್ಟಿದ್ದ ನೀವು ಬಿಡಿ ಊರಾಗ ಗಟ್ಟಿ ಆಗ್ಬೇಕು. ಯಾಕೆ ಮೆಂಬರ್ಗಳು ಆಗೋದಿಲ್ಲ, ನಮಗೂ ಆಗೋದಿಲ್ಲ. ಯಾಕಂದ್ರೆ ರೊಕ್ಕ ಬೇಕಾಡ್ತೇವೆ ನಾವು. ಈಗಾಗಲೇ MLA ಅವಾಗ ಮೊದಲು 10 ಕೋಟಿ ರೂಪಾಯಿ ಕೊಟ್ಟ ಯಡಿಯೂರಪ್ಪ ಅವರು. MLA ಆಗ ಮೊದಲು 10 ಕೋಟಿ ಕೊಟ್ಟಾರ. ಇನ್ನು MLA ಎಷ್ಟು ಕೊಡ್ತದೆ ಹೆಚ್ಚು ಯಡಿಯೂರಪ್ಪ ನಮಗೆ? MLA ಆಗಿಲ್ಲ, ನಾವು ಅಣ್ಣರು ಇದ್ದು ಆವಾಗ 10 ಕೋಟಿ ಕೊಟ್ಟ ಈ ಮುನ್ಸಿಪಾಲ್ಟಿ. ಇದಕ್ಕೆ ಈಗ ಕೊಣ್ಣೂರ್ಗ ಗೋಕಾಕ್ 25 ಕೋಟಿ, ಇನ್ನು MLA ಇರಾಕಿಲ್ಲ, ಏನೂ ಇರಾಕಿಲ್ಲ, ಇನ್ನು ಕೋಟಿ. ಅದಕ್ಕೆ ನಾವು ದುಡ್ಡು ತರಕ ನಾವು ರಗಡ್ ಗಟ್ಟಿದ್ರು ಒಂದು 50 ಕೋಟಿ ತರೋಣ. ಇಡೀ ಗ್ರಾಮ ಒಂದು ಒಳ್ಳೆ ಸುಂದರ ಮಾಡೋಣ. ಆದ್ರೆ ನೀವು ಸಹಕಾರ ಬೇಕು. ನಾವು ನನಗೊಬ್ಬ ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ಮಾಡ್ರಿ.
ಮತ್ತೊಂದು ಗೆರಿ ಹೊಡೆದು ಯುದ್ಧ ಧರ್ಮ ಯುದ್ಧದಾಗ ಗೆರಿ ಹೊಡೆದು ಎಲೆಕ್ಷನ್ ಮಾಡಿದ್ರಿ ನೀವು, ಅದು ಆ ಒಂದು ಅಭಿಮಾನ ನನಗೂ ಐತೆ. ಆದ್ರೆ ನೀವು ಸರ್ಕಾರ ಕೊಟ್ಟು ಈಗ ತಕ್ಷಣ ಎರಡು ರೀತಿ ಕೆಲಸ ಆಗಲೇಬೇಕು. ಹೇಳಿದ್ವಿ ಮಾಸ್ಟರ್ ಪ್ಲ್ಯಾನು ಅಲ್ಲೇನು ಸಮಸ್ಯೆ ಇಲ್ಲ, ಅದು ದುಡ್ಡು ಐತಿ ಮಾಡ್ಕೊಂಬಿಡ್ರಿ. ಮತ್ತು ಬೈಪಾಸ್ ಅದೇ ಬೈಪಾಸ್ ಸರ್ವೆ ಹಾಂ ಅಂಡರ್ ಪಾಸ್ ಅದು ಅದು ಕೇಂದ್ರ ಸರ್ಕಾರ ಸುರೇಶ್ ಅಂಗಡಿ ಮಾತಾಡೋಣ, ನನ್ನ ಕಡೆ ಇಲ್ಲ ಅದು, ಅದು ನನ್ನ ಕಡೆ ಇಲ್ಲ ಅದ ನನ್ನ ರಾಜ್ಯ ಮಟ್ಟದ ಹೇಳತ್ತನ. ಹೇಳೋನು ಅದು ಬೇಕಾ ಆ ದಿಲ್ಲಿ ಮಠ ಬಗ್ಗೆ ಹೋಗೋಣ, ಅದು ಬೇರೆ ವಿಷಯ. ಬಟ್ ನನ್ನ ಕೈಯಾಗಿದ್ದು ಹೇಳ್ತಾನೆ, ಸದ್ಯ ಇಮಿಡಿಯೇಟ್ ಚಾಲೂ ಆಗೋ ಕೆಲಸ ಹೇಳ್ತಾನೆ.
ಈಗ ಬರೇ ನೀವು ಹೇಳ್ರೆ ಆಗ್ತೈತಿ, ಅದು ಹೇಳೋದು.
ಅದ ಇಲ್ಲ ಇಲ್ಲಿ ಹೇಳಿದೆ ನಾ ಸುರೇಶ್ ಅಂಗಡಿಗೆ ಮೊನ್ನೆ ಫಂಕ್ಷನ್ ಕರ ಪೂರ್ಣಚಿದ್ದ ನಾ ಬರಾಕಾವಲ್ಲ ಸುರೇಶ್ ಅಂಗಡಿ ಅವ್ರೆ ನೀವು ಮಾಡ್ರಿ, ಆದ್ರೆ ಅಲ್ಲಿ ಅಂಡರ್ ಗ್ರೌಂಡ್ ಅಂಡರ್ ಪಾಸು ಮತ್ತೆಲ್ಲ ಕೆಲಸ ಪೂರ್ಣ ಅವತ್ತು ಹೇಳಿದೆ ನಾ, ಹೇಳಿದ್ರು ಅದೆಲ್ಲ ಮಾಡೋಣ.
Over bridge under bridge cycle motor ಮ್ಯಾಗ ನಾವು ನೀವು ತಿರುಗಾಡಿ ನೋಡಿದ್ದು ಅವನು ನೋಡ್ಯಾನ ಸುರೇಶ್.
ಎಲ್ಲ ಎಲ್ಲ ಮಾಡ್ಸೋಣ ಮಾಡ್ತಾನೆ. ಈಗ ಸುರೇಶ್ ಅಂಗಡಿ ಹೇಳೋಣ ಅವ್ನು ಮಾಡ್ತಾನ ಕೆಲಸ. ನಾ ಬೆಣ್ಣದ ಕೆಲಸ ಬರೀ ಬಂದಾಗ ಹೇಳಿ ಕಪ್ಕೊಂಡಂಗಿಲ್ಲ.